ಇವಾಗ ಆರ್ ಸಿ ಬಿಯ ಒಂದು ಕಾಲ್ತುಳಿತ ಹೇಳಿದ್ನಲ್ಲ, ಆರ್ ಸಿ ಬಿಯನ್ನು ಕೊಂಡುಕೊಂಡಿರುವಂತಹ ಒಂದು company U S L company ಅನ್ಸುತ್ತೆ. ಆ ಕಂಪನಿ ನೋಡಿದ್ರೆ ಆ ಕಂಪ್ನಿಗೆ ಎಲ್ಲ ಲೀಗಲ್ ರೈಟ್ಸ್ಗಳು ಕೂಡ ಇರುತ್ತೆ. ಆದರೆ ಈ ಕಾಲ್ತುಳಿತ ನಡೆದಿರೋದಕ್ಕೆ ಆ ಕಂಪ್ನಿನ ತಗೊಂಡೋಗಿ ಜೈಲಿಗೆ ಹಾಕೋದಕ್ಕಾಗೋದಿಲ್ಲ. ಈ ನಿಜವಾಗ್ಲೂ ನಮಗೆ ಸಹಾಯ ಮಾಡಬೇಕಾಗಿರುವಂತಹ ವ್ಯವಸ್ಥೆಯ ಕಲ್ಪಿತಗಳಲ್ಲಿ ಈ ಮೆರೆಸುವ ವಿಚಾರಗಳನ್ನ, ಕಲ್ಪಿತಗಳನ್ನ ಹೊರಗಡೆ ತೆಗೆದಿಟ್ರೆ ನಾವು ವ್ಯವಸ್ಥೆಯನ್ನ ಸರಿಪಡಿಸ್ಕೊಳ್ತಾ ಹೋಗ್ತೀವಿ. ಆ ವ್ಯವಸ್ಥೆಯನ್ನ ಸರಿಪಡಿಸ್ಕೊಳ್ತಾ ಹೋದ್ರೆ ಇಡೀ ಪರಿಸರವನ್ನೇ ಸರಿಪಡಿಸ್ಕೊಳ್ತಾ ಹೋಗ್ತೀವಿ. ಒಂದು ಕೋತಿಗೆ ನಿನ್ನತ್ರ ಇರುವ ಒಂದು ಬಾಳೆಹಣ್ಣನ್ನ ನನಗೆ ಇವತ್ತು ಕೊಡು, ನೀನ್ ಸತ್ ಮೇಲೆ ನೂರು ಬಾಳೆಹಣ್ಣುಗಳು ತಿನ್ನುವಂತಹ ಸ್ವರ್ಗಕ್ಕೆ ನೀನು ಹೋಗ್ತೀಯಾ ಅಂತ ನಂಬಿಸಿ ಬಾಳೆಹಣ್ಣನ್ನ ಈಸ್ಕೊ ಈಸ್ಕೊಳ್ಳೋದಿಕ್ಕೆ ಯಾವುದೇ ಕೋತಿಯಿಂದ ಸಾಧ್ಯ ಇಲ್ಲ, ಅವುಗಳ ಭಾಷೆಯಿಂದ ಸಾಧ್ಯ ಇಲ್ಲ. ಆದ್ರೆ ಆ ಕೆಲಸವನ್ನ ಮನುಷ್ಯ ಮಾಡ್ಬೋದಾಗಿತ್ತು. ಇನ್ನೊಬ್ಬರ ಬಗ್ಗೆ ಬೆನ್ನ ಹಿಂದೆ ಮಾತಾಡೋದು, ಈ ಬೆನ್ನ ಹಿಂದೆ ಮಾತಾಡೋದು ಎಷ್ಟು ಮನುಷ್ಯರನ್ನ ಕನೆಕ್ಟ್ ಮಾಡ್ಬಿಡುತ್ತೆ ಅಂತಂದ್ರೆ, ಅವತ್ತಿನ ಕಾಲಕ್ಕೇನೆ ಆ ಗುಂಪುಗಳಲ್ಲಿ ಬದುಕೋದಿಕ್ಕೆ ಈ ಬೆನ್ನ ಹಿಂದೆ ಮಾತಾಡುವಂಥದ್ದೇ ಒಂದು ಬಲವಾದ ಶಕ್ತಿ ಆಗುತ್ತೆ. ಹಾಗಾಗಿ ಅವರು ಒಂದು ಸಣ್ಣ ಸಣ್ಣ ಬುಡಕಟ್ಟುಗಳಲ್ಲಿ ಬದುಕೋದಿಕ್ಕೆ ಶುರು ಮಾಡ್ತಾರೆ.